ಸುಂದರವಾಗಿರತಕ್ಕಂತಹ ಕಾರ್ಯಕ್ರಮದಲ್ಲಿ ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಕಲ್ಯಾಣೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂತಹ ನರಸಿಂಹ ಪ್ರಸಾದ್ ಅವರೇ, ಖ್ಯಾತ ಪುರೋಹಿತರು, ಧಾರ್ಮಿಕ ಚಿಂತಕರು ಆಗಿರತಕ್ಕಂಥ ಇವತ್ತಿನ ನಿಶ್ಚಿತಾರ್ಥ ಮುಹೂರ್ತ ಮತ್ತು ನಿಶ್ಚಿತಾರ್ಥದ ವಿಚಾರಗಳ ಬಗ್ಗೆ ನಮಗೆಲ್ಲರಿಗೂ ವಿಚಾರವನ್ನು ಮನಮುಟ್ಟುವಂತೆ ಪ್ರಾಸ್ತಾವಿಕ ಮಾತುಗಳನ್ನು ಆಡಲಿರುವಂಥ ಶ್ರೀವತ್ಸ ಕೆದಲಾಯರೇ, ನಮ್ಮ ಟ್ರಸ್ಟಿನ ಅಧ್ಯಕ್ಷರಾಗಿರುವಂಥ ಶ್ರೀರಾಮ ಭಟ್ ಪಾತಾಳರವರೇ, ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರುವಂಥ ಭೀಂಭಟ್ ಅವರೇ, ಸ್ವಾಗತ ಸಮಿತಿಯ ಸಂಚಾಲಕರಾಗಿರುವಂಥ ಉಮೇಶ್ ಅಣ್ಣನವರೇ, ಮಹಿಳಾ ಸಮಿತಿಯ ಪದಾಧಿಕಾರಿಯಾಗಿರುವಂಥ ಪ್ರೇಮ ರೈ ಅವರೇ, ಪ್ರೇಮ ಗೌಡರವರೇ, ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಪ್ರವೀಣ್ ತಿಂಗಳಾಡಿಯವರೇ, ಪ್ರೇಮಚಂದ್ರರವರೇ, ಕೋಶಾಧಿಕಾರಿ ಅಂತ ರೂಪೇಶ್ ಅವರೇ ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ವಧುವರರೇ ಮತ್ತು ಅವರ ಹೆತ್ತವರೇ, ಕಳೆದ ಎರಡೂ ವರ್ಷಗಳಲ್ಲಿ ಈ ಕಲ್ಯಾಣೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಶ್ರದ್ಧಾಭಕ್ತಿಯ ಜೊತೆಗೆ ಆಚರಿಸತಕ್ಕಂತಹ ಸಂದರ್ಭದಲ್ಲಿ ಆ ಶ್ರೀನಿವಾಸ ಕಲ್ಯಾಣೋತ್ಸವದ ಪ್ರಧಾನ ಸೇವೆಯಾಗಿರ್ತಕ್ಕಂತಹ ಮಹಾನಿವೇದನ ಸೇವೆಯನ್ನು ನಾವೆಲ್ಲ ಆ ಶ್ರೀನಿವಾಸ ಕಲ್ಯಾಣೋತ್ಸವದ ಸಂಬಂಧ ಸಂದರ್ಭದಲ್ಲಿ ಸೇವೆಯಾಗಿ ಇಟ್ಟಿದ್ದೆವು. ಆ ಮಹಾನಿವೇದನ ಸೇವೆಯನ್ನು ಮಾಡಿ ದೇವರಲ್ಲಿ ಆ ಶ್ರೀನಿವಾಸನಲ್ಲಿ ಪ್ರಾರ್ಥನೆ ಮಾಡಿದಂತಹ ನೂರಾರು ಕುಟುಂಬಗಳಿಗೆ ಕಂಕಣ ಭಾಗ್ಯವನ್ನು ಶ್ರೀನಿವಾಸ ಕರುಣಿಸಿ ಆ ಮೂರನೇ ವರ್ಷಕ್ಕೆ ಸಾಮೂಹಿಕವಾಗಿರ್ತಕ್ಕಂತಹ ಮದುವೆಯನ್ನು ಮಾಡಬೇಕು ಅಂತಕ್ಕಂಥ ಯೋಚನೆಯ ನಡುವೆ ನಾವೆಲ್ಲ ಈ ಬಾರಿಯ ಶ್ರೀನಿವಾಸ ಕಲ್ಯಾಣೋತ್ಸವದ ಜೊತೆಯಲ್ಲಿ ಆ ಸಂಘ ಶತಾಬ್ದಿಯ ನೆನಪಿನಲ್ಲಿ ಸಾಮೂಹಿಕವಾಗಿರ್ತಕ್ಕಂತಹ ಮದುವೆಯನ್ನು ಇಟ್ಟುಕೊಂಡಿದ್ದೇವೆ. ಈ ವಿವಾಹದ ಪೂರ್ಣ ಪ್ರಮಾಣದ ಖರ್ಚನ್ನು ನಮ್ಮ ಟ್ರಸ್ಟಿನ ಮುಖಾಂತರ ಭರಿಸಬೇಕು. ಆ ಮದುವೆಯ ಕಾರ್ಯಕ್ರಮದಲ್ಲಿ ಇವತ್ತು ಇದ್ದಿರತಕ್ಕಂತಹ ಪಾಶ್ಚಾತ್ಯ ಸಂಸ್ಕೃತಿಯ ಅನುಕರಣೆಯನ್ನು ನಿಲ್ಲಿಸಬೇಕು. ವೈಭವದಿಂದ ಮದುವೆಯನ್ನು ಮಾಡಿ ಮದುವೆಯ ನಂತರದ ದಿವಸದಲ್ಲಿ ಆರ್ಥಿಕ ಸಮಸ್ಯೆಯಿಂದ ಬೀದಿ ಪಾಲಾಗಿರತಕ್ಕಂತಹ ನೂರಾರು ಕುಟುಂಬಗಳ ಆ ಮಾನಸಿಕತೆಯನ್ನು ಅರಿತುಕೊಂಡು ಸರಳ ಜೀವನಕ್ಕೆ ಸಾಕ್ಷಿಯಾಗಿರ್ತಕ್ಕಂತಹ ಸಂಘದ ಕಲ್ಪನೆಯನ್ನು ಈ ಶತಾಬ್ದಿಯ ವರ್ಷದಲ್ಲಿ ನಾವು ಅನುಷ್ಠಾನ ಮಾಡಬೇಕು ಅನ್ನುವಂತಹ ಯೋಚನೆಯ ಅಡಿಯಲ್ಲಿ ಸಾಮೂಹಿಕ ವಿವಾಹಕ್ಕೆ ಈ ಬಾರಿಯ ಕಲ್ಯಾಣೋತ್ಸವದ ಸಂದರ್ಭದಲ್ಲಿ ನಾವೆಲ್ಲ ಯೋಚನೆ ಮಾಡಿ ಅದನ್ನು ಅನುಷ್ಠಾನ ಮಾಡಿದ್ದೇವೆ.
ಆರಂಭದ ದಿವಸಗಳಲ್ಲಿ ಸಾಕಷ್ಟು ವಿರೋಧಗಳು ಮತ್ತು ಚರ್ಚೆಗಳು ನಡೆದೋಗಿದವು. ಆದರೆ ನಂತರದ ದಿವಸಗಳಲ್ಲಿ ಯಾವ ಯೋಚನೆಯನ್ನಿಟ್ಟುಕೊಂಡು ಈ ಮದುವೆಯ ಕಾರ್ಯವನ್ನ, ಉಚಿತವಾಗಿರ್ತಕ್ಕಂಥ ಮದುವೆಯ ಕಾರ್ಯವನ್ನ ಮಾಡಿದ್ದೇವೆ ಅನ್ನತಕ್ಕಂಥ ಯೋಚನೆಗಳು ಎಲ್ಲ ಮನಸ್ಸು ಎಲ್ಲರ ಮನಸ್ಸಿನಲ್ಲಿ ಮೂಡಿದಾಗ ಇವತ್ತು ಆ ಸಾಮೂಹಿಕ ವಿವಾಹಕ್ಕೆ ವಿಶೇಷವಾಗಿರ್ತಕ್ಕಂಥ ಆಸಕ್ತಿಯನ್ನು ವಹಿಸಿ ಸುಮಾರು ಇಪ್ಪತ್ತೈದು ಜೋಡಿಗಳು ಈಗಾಗಲೇ ನೋಂದಾವಣೆಯನ್ನ ಮಾಡಿ ಇವತ್ತು ಆರಂಭದ ದಿವಸ, ಆರಂಭ ಮದುವೆಯ ನಿಶ್ಚಿತಾರ್ಥದ ಆರಂಭದ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲ ಭಾಗಿಗಳಾಗಿದ್ದೇವೆ. ಒಂದು ನಮ್ಮ ಧರ್ಮ ಮತ್ತು ಸಂಪ್ರದಾಯದ ಪ್ರಕಾರ ಮದುವೆ ಕಾರ್ಯಕ್ರಮ ಆಗಬೇಕು ಮತ್ತು ಮದುವೆಯ ನಂತರ ಆ ಸಪ್ತಪದಿ ತುಳಿದಿರತಕ್ಕಂಥ ವಧುವರರು ಜೀವನದ ಕೊನೆಯ ದಿನದ ದಿನದವರೆಗೂ ಒಂದಾಗಿ ಒಟ್ಟಾಗಿ ಸಂತೋಷ, ಸುಖ, ನೆಮ್ಮದಿಯಿಂದ ಬದುಕಬೇಕು ಅನ್ನತಕ್ಕಂಥ ಆಶಯ ನಮ್ದಿದೆ. ಇವತ್ತು ಬೇರೆ ಬೇರೆ ಕಾರಣಕ್ಕೋಸ್ಕರ ಮದುವೆಯ ನಂತರದ ದಿವಸಗಳಲ್ಲಿ ನಡೆದಿರತಕ್ಕಂಥ ನೂರಾರು ನೋವಿನ ಸಂಗತಿಗಳ ನಡುವೆ ವಿಶೇಷವಾಗಿ ಆರ್ಥಿಕ ವ್ಯವಸ್ಥೆಯ ಕೊರತೆಯಿಂದ ಆ ಸಂಸಾರದಲ್ಲಿ ಮೂಡಿರತಕ್ಕಂಥ ಭಿನ್ನಮತಗಳು ಮತ್ತು ಅದು ಮುಂದಿನ ದಿವಸಗಳಲ್ಲಿ ಆ ಮದುವೆಯ ಮದುವೆಯ ಶಾಸ್ತ್ರದಲ್ಲಿರತಕ್ಕಂಥ ಎಲ್ಲವನ್ನ ಬಿಟ್ಟು ಆ ವಧೂವರರು ಮತ್ತು ಬೇರ್ಪಡೆ ಬೇರೆ ಬೇರೆ ಆಗಿರತಕ್ಕಂಥ ನೂರಾರು ನೋವಿನ ಸಂಗತಿಗಳ ನಡುವೆ ಈ ಸರಳವಾಗಿರತಕ್ಕಂಥ ಸಾಮೂಹಿಕ ಮದುವೆಗೆ ಮುಂದಿನ ದಿವಸದಲ್ಲಿ ಒಂದಷ್ಟು ಯೋಚನೆಯನ್ನ ಪ್ರತಿಯೊಬ್ಬರು ಮಾಡಬೇಕು ಅಂತಕ್ಕಂಥ ಸುಂದರವಾಗಿರ್ತಕ್ಕಂಥ ಕಲ್ಪನೆಯ ಜೊತೆಗೆ ನಾಳೆ ದಿನ ಶ್ರೀನಿವಾಸ ಕಲ್ಯಾಣೋತ್ಸವದ ಸಂದರ್ಭದಲ್ಲಿ ಈ ಮದುವೆ ಕಾರ್ಯಕ್ರಮಗಳು ನಡೀತದೆ. ಆದರೆ ನಾವೆಲ್ಲ ಮದುವೆಯನ್ನ ಆಗಿರುವವರು, ಮದುವೆ ಆಗುವ ಮೊದಲು ನಡೆಯಬೇಕಾಗಿರ್ತಕ್ಕಂಥ ಎಲ್ಲ ಶಾಸ್ತ್ರೋಕ್ತವಾಗಿರ್ತಕ್ಕಂಥ ಸಂಪ್ರದಾಯಗಳು ನಮ್ಮ ಮದುವೆಯ ರೀತಿಯಲ್ಲಿ ಆಗಬೇಕು ಅಂತಕ್ಕಂಥ ಕಲ್ಪನೆಯ ಜೊತೆಗೆ ವಿಶೇಷವಾಗಿ ಆಡಂಬರದ ಮದುವೆಗಳಲ್ಲಿರತಕ್ಕಂತಹ ಎಲ್ಲ ವ್ಯವಸ್ಥೆಗಳು, ಅದು ಭೋಜನದ ವ್ಯವಸ್ಥೆ ಇರ್ಬೋದು, ವಿಡಿಯೋ ಇರ್ಬೋದು, ಫೋಟೋಗ್ರಾಫಿ ಇರ್ಬ ಇರ್ಬೋದು, ದಿಬ್ಬಣ ಬರತಕ್ಕಂತಹ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆಗಳು ಕೂಡ ನಮ್ಮ ಮದುವೆಯ ರೀತಿಯಲ್ಲಿ ಆಗಬೇಕು ಅನ್ನತಕ್ಕಂತಹ ಕಲ್ಪನೆಯ ಜೊತೆಗೆ ನಾವು ಅವತ್ತಿನ ಆ ಮದುವೆಯ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕಿದ್ದೇವೆ. ಆ ಹಿನ್ನೆಲೆಯಲ್ಲಿ ಅದಕ್ಕೆ ಯೋಚಿತವಾಗಿರ್ತಕ್ಕಂಥ ಆ ಮದುವೆಗೆ ಮುನ್ನ ನಡೆಯತಕ್ಕಂಥ ಎಲ್ಲ ಸಂಪ್ರದಾಯಗಳು ಶಾಸ್ತ್ರೋಕ್ತವಾಗಿ ನಡೆದಾಗ ಆ ವಧೂವರರು ಸುಖ ಸಂತೋಷದ ನೆಮ್ಮದಿಯ ಜೀವನವನ್ನ ಮಾಡುವಂತ ಆಶೀರ್ವಾದವನ್ನ ಭಗವಂತ ಕರುಣಿಸ್ತಾರೆ, ಶ್ರೀನಿವಾಸ ಕರುಣಿಸ್ತಾನೆ ಅನ್ನತಕ್ಕಂಥ ಯೋಚನೆಯ ನಡುವೆ ನಾಳೆ ದಿನ ಮೂವತ್ತನೇ ತಾರೀಕಿನ ದಿವಸ ಸಾಮೂಹಿಕವಾಗಿರ್ತಕ್ಕಂತಹ ಮದುವೆ ಕಾರ್ಯ ನಡೆಯುತ್ತೆ. ಮಾಧ್ಯಮದವರು ಇವತ್ತಿದ್ದಾರೆ. ಕಳೆದ ಎರಡು ವರ್ಷಗಳಲ್ಲಿ ಆ ಶ್ರೀನಿವಾಸ ಕಲ್ಯಾಣೋತ್ಸವ ಅತ್ಯಂತ ಅದ್ಭುತವಾಗಿ ಧರ್ಮಶ್ರದ್ಧೆಯ ಜೊತೆಗೆ ಮೂಡಬೇಕಾಗಿದ್ರೆ ಅದಕ್ಕೆ ದೊಡ್ಡದಾಗಿರ್ತಕ್ಕಂತಹ ಕಾರಣೀಕರ್ತರು ಯಾರು ಅಂತ ಹೇಳಿದ್ರೆ ಮಾಧ್ಯಮದವರು ಅನ್ನೋದನ್ನ ನಾನು ಆರಂಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಬೇರೆ ಬೇರೆ ಸಂಗತಿಗಳ ನಡುವೆ ವಿರೋಧಾಭಾಸಗಳು ಇರತಕ್ಕಂತಹ ಸಂದರ್ಭದಲ್ಲಿ ಸಾಮಾಜಿಕ ಜೊತೆ ಬದ್ಧತೆಯ ಜೊತೆಗೆ ನಾವೆಲ್ಲರೂ ಸಮಾಜದ ಕೆಲಸವನ್ನ ಮಾಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಟ್ರಸ್ಟಿನ ಮುಖಾಂತರ ಕೆಲಸ ಕಾರ್ಯವನ್ನ ನೀಡಿದಾಗ ಪಾರದರ್ಶಕವಾಗಿರತಕ್ಕಂತಹ ವರದಿಯನ್ನ ಮಾಡಿ ಒಂದು ಟ್ರಸ್ಟಿನ ಕೆಲಸ ಕಾರ್ಯಗಳಿಗೆ ಇನ್ನಷ್ಟು ವೇಗವನ್ನು ಕೊಟ್ಟಿರ್ತಕ್ಕಂಥ ಬೆಳವಣಿಗೆ ನಡೆದಿದ್ರೆ ಅದು ಪತ್ರಕರ್ತರು ಅನ್ನೋದನ್ನ ಹೇಳ್ತಾ ಅವರಿಗೆ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಟ್ರಸ್ಟಿನ ಮುಖಾಂತರ ಕಳೆದ ಎರಡೂವರೆ ವರ್ಷಗಳಲ್ಲಿ ಬೇರೆ ಬೇರೆ ಸಮಾಜದ ಕೆಲಸವನ್ನು ನಾವೆಲ್ಲ ಸೇರಿ ಮಾಡಿದ್ದೇವೆ. ಸಮಾಜದಲ್ಲಿರ್ತಕ್ಕಂಥ ಅಶಕ್ತರ, ಶೋಷಿತರ ಕಣ್ಣೀರನ್ನು ಒರೆಸತಕ್ಕಂತಹ ಪ್ರಯತ್ನಗಳು, ಯಾವ ಸಮಾಜದಲ್ಲಿ ಮನೆ ಇಲ್ಲದೆ ಕೊರಗ್ತಾ ಇರತಕ್ಕಂತಹ ಕುಟುಂಬಗಳಿಗೆ ಮನೆಯನ್ನ ನಿರ್ಮಾಣ ಮಾಡಿ ಹಸ್ತಾಂತರ ಮಾಡತಕ್ಕಂತಹ ಕೆಲಸ ಕಾರ್ಯಗಳು, ವಿಶೇಷವಾಗಿ ಇವತ್ತು ಆರೋಗ್ಯದ ಸಮಸ್ಯೆಯಲ್ಲಿರತಕ್ಕಂತಹ ಸುಮಾರು ಆರ್ನೂರು ಮಂದಿಗೆ ನಾವು ಟ್ರಸ್ಟಿನ ಮುಖಾಂತರ ಆರ್ಥಿಕ ಸಹಕಾರವನ್ನು ಕೊಟ್ಟು ಅವರ ಬಾಳಿಗೆ ಬೆಳಕನ್ನು ಕೊಡತಕ್ಕಂತಹ ಕೆಲಸ ಕಾರ್ಯವನ್ನ ಮಾಡಿದ್ದೇವೆ. ಇವತ್ತು ಧಾರ್ಮಿಕ ಶ್ರದ್ಧೆಯ ಜೊತೆಗೆ ನಮ್ಮ ಆಚರಣೆಗಳು ಉಳಿಬೇಕು. ಸಂಸ್ಕೃತಿ, ಸಂಸ್ಕಾರ, ಮೌಲ್ಯಗಳ ಮುಖಾಂತರ ಈ ಪವಿತ್ರವಾಗಿರ್ತಕ್ಕಂತಹ ಮಣ್ಣಿನ ಋಣ ಮತ್ತು ಮಣ್ಣಿನ ಕಲ್ಪನೆಯನ್ನ ಮುಂದಿನ ಪೀಳಿಗೆಗೆ ಕೊಡೋಗಬೇಕು ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡತಕ್ಕಂತಹ ಪ್ರಯತ್ನವನ್ನ ಮಾಡಿದೆವು. ಶೈಕ್ಷಣಿಕವಾಗಿ ಹಿಂದುಳಿದಿರತಕ್ಕಂತಹ ವ್ಯಕ್ತಿ ವಿದ್ಯಾರ್ಥಿಗಳಿಗೆ ಅವರಿಗೆ ಶಿಕ್ಷಣವನ್ನು ಕೊಡತಕ್ಕಂತಹ ವ್ಯವಸ್ಥೆ, ಅವರ ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂತಹ ಶುಲ್ಕವನ್ನ, ಕಾಲೇಜಿನ ಶುಲ್ಕವನ್ನ ಭರಿಸಿ ಒಂದು ಶಿಕ್ಷಣ ಪಡೆದಂತಹ ವ್ಯಕ್ತಿ ಸಮಾಜದಲ್ಲಿ ಮುಂದಿನ ದಿವಸಗಳಲ್ಲಿ ಈ ಸಮಾಜದ ಸಂಪತ್ತಾಗಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನಾವೆಲ್ಲ ಒಂದಾಗಿ ಒಟ್ಟಾಗಿ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಸುಮಾರು ಇಪ್ಪತ್ತಾರು ತಿಂಗಳುಗಳ ಕಾಲ ಪ್ರತಿ ತಿಂಗಳು ಸತ್ಯಸಾಯಿ ಸೇವಾ ಸಮಿತಿಯ ಜೊತೆಗೆ ಸೇರಿಕೊಂಡು ಉಚಿತ ವೈದ್ಯಕೀಯ ಶಿಬಿರವನ್ನ ಪ್ರತಿ ತಿಂಗಳನ ಎರಡನೇ ಆದಿತ್ಯವಾರ ಮಾಡ್ತಾ ಸಮಾಜದ ಎಲ್ಲ ಜನರ ಆರೋಗ್ಯ ಕೂಡ ಸುಂದರ ಮತ್ತು ಆರೋಗ್ಯತವಾಗಿರತಕ್ಕಂಥ ಆ ಬದುಕು ಇರಬೇಕು ಅಂತಕ್ಕಂಥ ಕಲ್ಪನೆಯ ಜೊತೆಗೆ ಉಚಿತವಾಗಿ ವೈದ್ಯಕೀಯ ಚಿಕಿತ್ಸೆ ಮತ್ತು ವೈದ್ಯಕೀಯ ಶಿಬಿರವನ್ನ ಆಯೋಜನೆ ಮಾಡಿ ಆರೋಗ್ಯದ ಕಡೆಗೆ ದೃಷ್ಟಿ ಕೊಡತಕ್ಕಂಥ ಕೆಲಸ ಕಾರ್ಯವನ್ನ ನಾವೆಲ್ಲ ಮಾಡಿದ್ದೇವೆ. ಇವತ್ತು ನೂರಾರು ಕ್ರೀಡಾಪಟುಗಳಿಗೆ ಕೆಲಸ ಕಾರ್ಯವನ್ನ ಅವರ ಆ ಶಿಕ್ಷಣದ ವ್ಯವಸ್ಥೆಗೆ ಬೇಕಾಗಿರತಕ್ಕಂಥ, ಆ ಕ್ರೀಡಾ ಚಟುವಟಿಕೆಗಳಿಗೆ ಬೇಕಾಗಿರ್ತಕ್ಕಂಥ ಸಾಹಿತ್ಯಗಳು ಮತ್ತು ಕ್ರೀಡಾಪಟುಗಳಿಗೆ ಪ್ರಯಾಣದ ವೆಚ್ಚವನ್ನು ಕೊಡತಕ್ಕಂಥ ಕೆಲಸ ಕಾರ್ಯಗಳು ಕೂಡ ಟ್ರಸ್ಟಿನ ಮುಖಾಂತರ ಕಳೆದ ಎರಡೂವರೆ ವರ್ಷಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ನಾವೆಲ್ಲ ಸೇರಿ ಮಾಡಿಕೊಂಡಿದ್ದೇವೆ. ಸುಮಾರು ನಲವತ್ತ ನಾಲ್ಕು ಲಕ್ಷದ ಮೂವತ್ತು ಸಾವಿರದಷ್ಟು ವೆಚ್ಚವನ್ನ ಆರ್ಥಿಕ ವ್ಯವಸ್ಥೆಯನ್ನ ಈ ಸಮಾಜದ ಜನರಿಗೆ ಕೊಡ್ತಾ ಈ ಸಮಾಜದಿಂದ ಗಳಿಸಿರತಕ್ಕಂಥ ಒಂದಷ್ಟು ಸಂಪತ್ತಿನಲ್ಲಿ ಮತ್ತೆ ಸಮಾಜಕ್ಕೆ ವಿನಿಯೋಗ ಆಗಬೇಕು ಅಂತಕ್ಕಂಥ ಸುಂದರವಾಗಿರ್ತಕ್ಕಂಥ ಕಲ್ಪನೆಯ ಜೊತೆಗೆ ನಾವೆಲ್ಲ ಆರ್ಥಿಕ ಸರ್ಕಾರವನ್ನ ಸಹಕಾರವನ್ನ ಕಳೆದ ಎರಡೂವರೆ ವರ್ಷಗಳಲ್ಲಿ ಮಾಡಿದ್ದೇವೆ. ವಿಶೇಷವಾಗಿ ಉದ್ಯೋಗಾವಕಾಶವನ್ನ ಯುವಕರಿಗೆ ಕೊಡಬೇಕು. ಉದ್ಯೋಗ ಕೊಡುವುದರ ಮುಖಾಂತರ ಯುವ ಯುವಕರ ಭವಿಷ್ಯವನ್ನ ಇನ್ನಷ್ಟು ಸದೃಢವಾಗಿ ಬಳ ಮಾಡ್ತಾ ಅವರು ಈ ರಾಷ್ಟ್ರದ ಪರಮ ಪವಿತ್ರವಾಗಿರ್ತಕ್ಕಂಥ ಶಕ್ತಿಯಾಗಿ ಮುಂದಿನ ದಿವಸದಲ್ಲಿ ಹೆಜ್ಜೆಯನ್ನ ಇಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಸುಮಾರು ಇಪ್ಪತ್ತ ಆರು ಉದ್ಯೋಗ ಗ್ರೂಪುಗಳನ್ನ ಮಾಡಿ ಬೆಂಗಳೂರಿನ ಬೇರೆ ಬೇರೆ ಸಂಗತಿಗಳ ಆ ದೊಡ್ಡ ದೊಡ್ಡ ಕಂಪನಿಗಳನ್ನ ಸಂಪರ್ಕಿಸಿ ಆ ಕಂಪನಿಗಳಿಗೆ ಉದ್ಯೋಗಾವಕಾಶ ಯುವಕರಿಗೆ ಕೊಟ್ಟಿರ್ತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಸುಮಾರು ನಾಲ್ಕು ಸಾವಿರದ ಏಳ್ನೂರು ಮಂದಿ ಯುವಕರು ನಾವು ಮಾಡಿರತಕ್ಕಂಥ ಇಪ್ಪತ್ತಾರು ಸೇವಾ ಗ್ರೂಪ್ಗಳಲ್ಲಿ ಆ ಈ ಕೆಲಸದ ವ್ಯವಸ್ಥೆಯ ಬಗ್ಗೆ ನಾವು ಮಾಹಿತಿ ಕೊಟ್ಟಿರ್ತಕ್ಕಂಥ ಪರಿಣಾಮ ನಾಲ್ಕೂವರೆ ಸಾವಿರಕ್ಕಿಂತಲೂ ಮೆಕ್ಕಿನ ಜನರು ದೇಶದ ರಾಜ್ಯದ ಬೇರೆ ಬೇರೆ ಕಂಪನಿಗಳಲ್ಲಿ ಇವತ್ತು ಕೆಲ ಉದ್ಯೋಗವನ್ನ ಗಳಿಸತಕ್ಕಂತಹ ಕೆಲಸ ಕಾರ್ಯಗಳಾಗಿದೆ. ವಿಶೇಷವಾಗಿ ಇವತ್ತು ರಿಕ್ಷಾ ಚಾಲಕರು ಬಡತನದಿಂದ ತಮ್ಮ ಜೀವನೋಪಾಯವನ್ನ ಮಾಡಿರ್ತಕ್ಕಂತಹ ಆ ರಿಕ್ಷಾ ಚಾಲಕರನ್ನ ಸೇರಿಸಿಕೊಂಡು ಅರುಣ ಸಾರಥಿ ಅನ್ನತಕ್ಕಂಥ ಹೆಸರಿನಲ್ಲಿ ಸಂಘಟನೆಯನ್ನ ಮಾಡಿ ಸುಮಾರು ಎರಡು ಲಕ್ಷದ ಇಪ್ಪತ್ತು ಸಾವಿರದಷ್ಟು ಹಣವನ್ನ ಪ್ರತಿ ತಿಂಗಳು ಕೂಡ ಬೇರೆ ಬೇರೆ ಅಶಕ್ತರಿಗೆ, ನೊಂದವರಿಗೆ ಕೊಡತಕ್ಕಂತಹ ಕೆಲಸವನ್ನ ಮಾಡಿದ್ದೇವೆ. ಇದು ಮಾದರಿ ಕಾರ್ಯಕ್ರಮ ಅನ್ನೋದನ್ನ ಇವತ್ತು ಸಮಾಜ ಒಪ್ಪಿಕೊಂಡಿದೆ. ಈ ರೀತಿಯಾಗಿ ಪುತ್ತೂರಿನ ಮಹಾಜನತೆಯ ಆಶೀರ್ವಾದದಿಂದ ಬೇರೆ ಬೇರೆ ಸಾಮಾಜಿಕ ಕೆಲಸ ಕಾರ್ಯವನ್ನ ಮಾಡಿ ಈ ಕ್ಷೇತ್ರದ ಜನತೆಯ ಋಣವನ್ನ ತೀರಿಸತಕ್ಕಂಥ ಕೆಲಸ ಕಾರ್ಯವನ್ನ ನಾವೆಲ್ಲ ಮಾಡ್ತಾ ಇದ್ದೇವೆ. ಈ ಜನತೆ ಕೊಟ್ಟಿರ್ತಕ್ಕಂಥ ವಿಶ್ವಾಸ, ಜನರು ಇಟ್ಟಿರ್ತಕ್ಕಂಥ ಪ್ರೀತಿಗೆ ಚ್ಯುತಿ ಬಾರದಂತ ರೀತಿಯಲ್ಲಿ ಟ್ರಸ್ಟಿನ ಮುಖಾಂತರ ಅವರ ಋಣವನ್ನ ತೀರಿಸತಕ್ಕಂಥ ಪ್ರಾಮಾಣಿಕ ಕೆಲಸ ಕಾರ್ಯವನ್ನ ನಾವೆಲ್ಲ ಒಂದಾಗಿ ಪುತ್ತೂರಿನ ಜನತೆಯ ಸಹಕಾರದಿಂದ ಮಾಡಿದ್ದೇವೆ. ಮುಂದಿನ ದಿವಸಗಳಲ್ಲಿಯೂ ಕೂಡ ಈ ರೀತಿಯ ಸಾಮಾಜಿಕ ಬದ್ಧತೆಯ ಜೊತೆಗೆ ಕೆಲಸ ಮಾಡತಕ್ಕಂಥ ಶಕ್ತಿಯನ್ನ ಆ ಪುತ್ತೂರು ಮಹಾಲಿಂಗೇಶ್ವರ ದೇವರು ಮತ್ತು ಈ ಕ್ಷೇತ್ರದ ಜನತೆ ಕೊಡ್ತಾರೆ ಅನ್ನತಕ್ಕಂಥ ವಿಶ್ವಾಸ ನಮ್ಮ ಮೇಲಿದೆ. ಆ ಹಿನ್ನೆಲೆಯಲ್ಲಿ ಈ ರೀತಿಯ ಕಾರ್ಯಕ್ರಮಗಳ ಮುಖಾಂತರ ಇಡೀ ಹಿಂದೂ ಸಮಾಜವನ್ನ ಒಗ್ಗೂಡಿಸ್ತಕ್ಕಂಥ ಸ ಸಂದರ್ಭ ಇವತ್ತು ಹಿಂದೂ ಧರ್ಮದ ಮುಂದೆ ಇರತಕ್ಕಂತಹ ನೂರಾರು ಸವಾಲುಗಳು, ಆಚರಣೆಗಳ ಮೇಲೆ ನಿತ್ಯ ನಿರಂತರವಾಗಿ ನಡೆಯತಕ್ಕ ನಡೆಸತಕ್ಕಂತಹ ಆಕ್ರಮಣಗಳು, ನಮ್ಮ ನಂಬಿಕೆಗಳು, ಸಂಸ್ಕೃತಿಯ ಮುಂದೆ ಇರತಕ್ಕಂತಹ ನೂರಾರು ಸವಾಲುಗಳಿಗೆ ಇಡೀ ಹಿಂದೂ ಸಮಾಜ ಒಂದಾಗಿ ಒಟ್ಟಾಗಿ ಇರಬೇಕು ಅನ್ನುವಂತಹ ಯೋಚನೆಯ ನಡುವೆ ಧರ್ಮ ಆಧಾರಿತವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಹಿಂದೂ ಕಾರ್ಯಕರ್ತರಿಂದ ಆಗಬೇಕು ಮತ್ತು ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂಥ ಕೆಲಸ ಕಾರ್ಯಗಳು ಆಗಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಪೇಜಾವರ ಶ್ರೀ ರಾಘವೇಶ್ವರ ಸಿ ಜಿ ಉಪಾಧ್ ಉಪಾಧಿಯಾಗಿ ಸುಮಾರು ಹನ್ನೆರಡು ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಹಿಂದವಿ ಸಾಮ್ರಾಜ್ಯೋತ್ಸವ ಕೂಡ ನಾಳ್ದಿನ ದಿವಸ ನಡೀಲಿಕ್ಕಿದೆ. ಇವತ್ತು ಸಮಾಜಕ್ಕೆ ಶಕ್ತಿಯನ್ನ ಕೊಡತಕ್ಕಂಥ, ಮುಂದಿನ ದಿವಸಗಳಲ್ಲಿ ಸವಾಲನ್ನ ಎದುರಿಸತಕ್ಕಂಥ ಸಂಘರ್ಷಗಳು ನಿರ್ಮಾಣ ಆದರೆ ಅದಕ್ಕೆ ಉತ್ತರ ಕೊಡತಕ್ಕಂಥ ಮಾನಸಿಕತೆ ಇವತ್ತು ತರುಣರಲ್ಲಿ ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಶಿವಾಜಿಯ ಆದರ್ಶವನ್ನ ಯುವಕರು ಪಾಲನೆ ಮಾಡಬೇಕು ಅನ್ನುವಂಥ ಯೋಚನೆಯ ಅಡಿಯಲ್ಲಿ ಹಿಂದವಿ ಸಾಮ್ರಾಜ್ಯೋತ್ಸವದ ಕಲ್ಪನೆಯಲ್ಲಿ ನಾಳ್ದಿನ ದಿವಸ ಕಾರ್ಯಕ್ರಮಗಳು ನಡೀತದೆ. ಈ ಒಟ್ಟು ಕಾರ್ಯಕ್ರಮಗಳ ಯಶಸ್ಸು ಇದು ಹಿಂದೂ ಸಮಾಜದ ಯಶಸ್ಸು ಅಂತ ನಾವು ಭಾವಿಸಿದ್ದೇವೆ. ಸ್ವಾರ್ಥಕ್ಕೋಸ್ಕರ, ಬೇರೆ ಬೇರೆ ಕಾರಣಕ್ಕೋಸ್ಕರ ಯಾವುದೇ ರೀತಿಯ ಚಟುವಟಿಕೆಗಳು ನಮ್ಮಿಂದ ಆಗುವುದಿಲ್ಲ ಅನ್ನತಕ್ಕಂಥ ಯೋಚನೆ ನಮ್ಮ ಜೊತೆಗೆ ಇದೆ. ಸಮಾನ ಮನಸ್ಕರಾಗಿ ಹಿಂದುತ್ವ ಮತ್ತು ಧರ್ಮ ಆಧಾರಿತವಾಗಿರ್ತಕ್ಕಂಥ ವ್ಯವಸ್ಥೆಗಳಿಗೆ ಶಕ್ತಿಯನ್ನು ಕೊಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಹಿಂದೂ ಸಮಾಜಕ್ಕೆ ದೊಡ್ಡದಾಗಿರ್ತಕ್ಕಂಥ ಆಶೀರ್ವಾದ ಮಾಡಿದೆ. ಆ ಆಶೀರ್ವಾದದ ಪರಿಣಾಮ ಇವತ್ತು ಕಳೆದ ಎರಡೂವರೆ ವರ್ಷಗಳಲ್ಲಿ ಟ್ರಸ್ಟಿನ ಮುಖಾಂತರ ಅತ್ಯಂತ ಯಶಸ್ವಿಯಾಗಿ ಸಾಮಾಜಿಕ ಚಿಂತನೆ ಮತ್ತು ಬದ್ಧತೆಯ ಬದ್ಧತೆಯ ಜೊತೆಗೆ ಕೆಲಸ ಕಾರ್ಯವನ್ನ ನಿರ್ವಹಿಸಿದ್ದೇವೆ. ಮುಂದಿನ ದಿವಸದಲ್ಲಿ ಕೂಡ ಕೆಲಸ ಕಾರ್ಯವನ್ನ ನಿರ್ವಹಿಸ್ತೇವೆ ಅನ್ನತಕ್ಕಂಥ ವಿಶ್ವಾಸದ ಮಾತುಗಳ ಜೊತೆಗೆ ಇವತ್ತು ಬಂದಿರತಕ್ಕಂಥ ವಧುವರರು ಶಾಸ್ತ್ರಗಳ ಮತ್ತು ಸಂಪ್ರದಾಯಬದ್ಧವಾಗಿ ಯಾವ ರೀತಿ ಆಚರಣೆಗಳು ಮತ್ತು ವಿವಾಹದ ಏನು ಯೋಚನೆಗಳು ಅನ್ನುವಂಥ ವಿಚಾರಗಳನ್ನು ಈಗಾಗಲೇ ಶ್ರೀವತ್ಸ ಕೆದಿಲಾಯರು ಮಂಡನೆಯನ್ನ ಮಾಡಲಿಕ್ಕಿದ್ದಾರೆ. ನಾವು ಸಾಧ್ಯವಾದಂತಹ ರೀತಿಯಲ್ಲಿ ಆ ಮದುವೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಹಿತ್ಯಗಳನ್ನು ಕೂಡ ಕೊಡತಕ್ಕಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಕರಿಮಣಿ ಇರ್ಬೋದು, ಕಾಲುಂಗುರ ಇರ್ಬೋದು, ವಸ್ತ್ರಗಳು ಇರ್ಬೋದು, ಕನ್ನಡಿ ಇರ್ಬೋದು, ಯಾವ ನಮ್ಮ ಮದುವೆಯಲ್ಲಿ ಯಾವ ರೀತಿಯಾಗಿ ನಾವು ಆ ಸಂಪ್ರದಾಯ ಮತ್ತು ಶಾಸ್ತ್ರೋಕ್ತವಾಗಿ ಆಚರಣೆಯನ್ನ ಮಾಡಿದ್ದೇವೆ ಅದರನ್ನ ನೂರರ ಪ್ರತಿಶತ ನಾವು ಅನುಷ್ಠಾನಗೊಳಿಸ್ತಾ ಆ ಸಂಘ ಶತಾಬ್ದಿಯ ವರ್ಷದಲ್ಲಿ ಆ ಸಂಘದ ಆದರ್ಶಗಳನ್ನ ಅನುಷ್ಠಾನ ಮಾಡತಕ್ಕಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಒಂದು ಹಿಂದೂ ಕಾರ್ಯಕರ್ತರಾಗಿ, ಸ್ವಯಂ ಸೇವಕನಾಗಿ ನಾವೆಲ್ಲರೂ ಮಾಡ್ತೇವೆ ಅನ್ನತಕ್ಕಂಥ ವಿಶ್ವಾಸದ ಜೊತೆಗೆ ನಮ್ಮ ಎರಡೂವರೆ ವರ್ಷಗಳ ಪಯಣದ ಅವಧಿಯಲ್ಲಿ ಸಾಕಷ್ಟು ಟೀಕೆ ಟಿಪ್ಪಣಿಗಳನ್ನ, ಅಪಮಾನ ಅವಮಾನಗಳನ್ನ ನಾವೆಲ್ಲ ಸಹಿಸಿದ್ದೇವೆ. ಆದರೆ ಸ್ವಾರ್ಥಕ್ಕೋಸ್ಕರ, ತಮಗೋಸ್ಕರ ಅನ್ನೋದನ್ನ ಯಾವುದನ್ನು ಕೂಡ ಯೋಚನೆ ಮಾಡದೆ ನಾವು ಪಾರದರ್ಶಕವಾಗಿರ್ತಕ್ಕಂಥ ಮತ್ತು ಪ್ರಾಮಾಣಿಕತೆಯ ಜೊತೆಗೆ ಸಮಾಜಕ್ಕೆ ಕೆಲಸವನ್ನ ಮಾಡಲಿಕ್ಕೆ ಮುಂದಿನ ದಿವಸದಲ್ಲಿ ಕೂಡ ಸಿದ್ಧರಿದ್ದೇವೆ ಅನ್ನತಕ್ಕಂಥ ವಿಚಾರವನ್ನ ಉಲ್ಲೇಖ ಮಾಡ್ತಾ, ನಾಳೆ ದಿನ ಎರಡೂ ದಿವಸದ ಕಾರ್ಯಕ್ರಮಗಳು ಸುಮಾರು ಒಂದು ಕಾಲು ಲಕ್ಷ ಜನರು ಈ ಎರಡೂ ದಿವಸದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ ಅನ್ನತಕ್ಕಂಥ ಯೋಚನೆಯ ನಡುವೆ ನಮ್ಮ ಸಿದ್ಧತೆಗಳು ಮಾಡಿದ್ದೇವೆ. ಸ ಅನ್ನ ಸಂತರ್ಪಣೆಗೆ ಬೇಕಾಗಿರತಕ್ಕಂಥ ಎಲ್ಲ ಸಾಹಿತ್ಯಗಳನ್ನ ಕ್ರೋಢೀಕರಣಕ್ಕೋಸ್ಕರ ಹೊರೆಕಾಣಿಕೆಯ ಮೆರವಣಿಗೆ ಮತ್ತು ಹೊರೆಕಾಣಿಯನ್ನ ಕಾಣಿಕೆಯನ್ನ ಅರ್ಪಿಸ್ತಕ್ಕಂಥ ಕೆಲಸ ಕಾರ್ಯ, ಯಾವ ಅನ್ನ ಸಂತರ್ಪಣೆಯ ವ್ಯವಸ್ಥೆಗೋಸ್ಕರ ಬೇರೆ ಬೇರೆ ಸಮಿತಿಗಳನ್ನ ರಚಿಸಿ ಆ ಸಮಿತಿಯ ಮುಖಾಂತರ ಆ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡಿಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ನಮ್ಮ ಸಿದ್ಧತೆಗಳು ನಡೆದಿದೆ. ನಾಳೆ ಎರಡು ದಿವಸಗಳಲ್ಲಿ ದೇವಸ್ಥಾನದ ದೇವರು ಮಾರುಗದ್ದೆಯಲ್ಲಿ ಆ ಚಪ್ಪರ ಮುಹೂರ್ತ ಮತ್ತು ಹದಿನೈದನೇ ತಾರೀಕಿಗೆ ಕಾರ್ಯಾಲಯದ ಆರಂಭ ಆಗುತ್ತೆ. ಮುಂದಿನ ದಿವಸಗಳಲ್ಲಿ ಮನೆ ಮನೆಗೆ ತ ಆ ಸಾಹಿತ್ಯಗಳನ್ನು, ಆಮಂತ್ರಣ ಪತ್ರಿಕೆಗಳನ್ನು ತಲುಪಿಸತಕ್ಕಂತಹ ಜವಾಬ್ದಾರಿಯನ್ನ ಇನ್ನೂರ ಇಪ್ಪತ್ತು ಬೂತುಗಳಲ್ಲಿ ಮಾಡತಕ್ಕಂತಹ ಕೆಲಸ ಕಾರ್ಯವನ್ನ ಮಾಡತಕ್ಕಂಥ ವ್ಯವಸ್ಥೆಗಳು ಕಾರ್ಯಕರ್ತರಿಂದ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾಳೆ ದಿನ ಇಪ್ಪತ್ತೆಂಟರಿಗೆ ನಡೆಯುವಂತಹ ಹೊರೆಕಾಣಿಕೆಯ ಮೆರವಣಿಗೆ, ಇಪ್ಪತ್ತೊಂಬತ್ತಕ್ಕೆ ನಡೆಯತಕ್ಕಂತಹ ಆ ಹಿಂದವಿ ಸಾಮ್ರಾಜ್ಯೋತ್ಸವ ಮತ್ತು ದೇವರನ್ನ ದೇವರು ಮಾರು ಗದ್ದೆಗೆ ನಡೆಯತಕ್ಕಂಥ ಕರೆಯತಕ್ಕಂಥ ಶೋಭಾಯಾತ್ರೆ ಮತ್ತು ಮರು ದಿವಸ ಬೆಳಿಗ್ಗಿನಿಂದ ಆರಂಭಗೊಂಡು ಹತ್ತುವರೆ ಗಂಟೆಗೆ ನಡೆಯತಕ್ಕಂಥ ಸುಮುಹೂರ್ತದಲ್ಲಿ ನಡೆಯತಕ್ಕಂಥ ವಿವಾಹೋತ್ಸವ, ಭಜನೋತ್ಸವ ಮತ್ತು ಸಂಜೆ ತನಕ ನಡೆಯತಕ್ಕಂಥ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಪುತ್ತೂರಿನ ಮಹಾಜನತೆ ಭಾಗಿಗಳಾಗ್ತಾರೆ. ಆ ಶ್ರೀನಿವಾಸನ ಅನುಗ್ರಹದಿಂದ ಮತ್ತೊಮ್ಮೆ ಭಗವದ್ಧ್ವಜದ ಗೌರವ ಅತ್ಯಂತ ಎತ್ತರಕ್ಕೆ ಹೋಗ್ತದೆ ಅನ್ನತಕ್ಕಂಥ ವಿಶ್ವಾಸದ ಜೊತೆಗೆ ಇವತ್ತು ಯಾರು ಎಲ್ಲಿ ಇರ್ತಾರೆ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲ. ಇವತ್ತು ಇಲ್ಲದಂತಹ ಇರುವಂತಹ ವ್ಯಕ್ತಿಗಳು ನಾಳೆ ಇಲ್ಲದೆ ಇರತಕ್ಕಂತಹ ಘಟನೆಗಳು ಕೂಡ ನೂರಾರು ಘಟಿಸಿರುವಂಥದ್ದು ನಮ್ಮ ಕಣ್ಣ ಮುಂದೆ ಇದೆ. ಆ ಹಿನ್ನೆಲೆಯಲ್ಲಿ ಇದ್ದಿರತಕ್ಕಂತಹ ಅವಧಿಯಲ್ಲಿ ನಾವು ಹುಟ್ಟಿರತಕ್ಕಂತಹ ಈ ಪವಿತ್ರವಾಗಿರ್ತಕ್ಕಂತಹ ಮಣ್ಣಿನ ಋಣವನ್ನು ನಾವು ಟ್ರಸ್ಟಿನ ಮುಖಾಂತರ ಸಮಾಜ ಸೇವೆಯನ್ನು ಮಾಡಿ ಈ ಸಮಾಜದ ಋಣವನ್ನು ತೀರಿಸ್ತೇವೆ ಅನ್ನತಕ್ಕಂತಹ ಸಂಕಲ್ಪವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಈ ಕಾರ್ಯಕ್ರಮ ಮತ್ತು ನಮ್ಮ ಟ್ರಸ್ಟಿನ ಮೇಲೆ ಇರಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಬಂದಿರತಕ್ಕಂಥ ನೂತನ ವಧುವರರಿಗೆ, ಬಂದಿರ ಟ್ರಸ್ಟಿನ ಮೇಲೆ ವಿಶ್ವಾಸವಿಟ್ಟು ಬಂದಿರತಕ್ಕಂಥ ಎಲ್ಲ ಟ್ರಸ್ಟಿನ ಪದಾಧಿಕಾರಿಗಳಿಗೂ ಕೂಡ.